ಚೆನ್ನೈ ಕಾರಿಡಾರ್ ಕಾಮಗಾರಿಯ ಗುತ್ತಿಗೆದಾರರ ಅಟ್ಟಹಾಸಕ್ಕೆ ಸಿಡಿದೆದ್ದ ರೈತರು.
ಹೋಯ್ತಪ್ಪ ಹೋಯ್ತು, ಹೋಯ್ತಪ್ಪ ಹೋಯ್ತು.
NG Hulkuru ಕೆರೆಯಲ್ಲಿ ಮಣ್ಣು ತೆಗೆಯದಂತೆ ಪಂಚಾಯಿತಿ ಮುಂದೆ ಪ್ರತಿಭಟನೆ.
ನಮ್ಮ ಹತ್ರ ಮೂವತ್ತು ರೂಪಾಯಿ ಇರೋದು,
ಯಾರು ಮುಂತೆಗಿಬಾರ್ದು. ಇಮಿಡಿಯೇಟ್ ನೀವು ತಾಲೂಕು ನೀವು ಸಿ ಅವ್ರಿಗೆ ಆದೇಶ ಮಾಡಿ.
ಯಾರು ಅವ್ರನ್ನೆಲ್ಲ ಕಾಪಾಡೋದು? ಅದರಿಂದ ಈ ಕೆರೆಯಲ್ಲಿ ಮಾತ್ರ ಮೊನ್ನೆ ತನಕ ನಾವು ಬಿಡೋದಿಲ್ಲ, ಎಷ್ಟೇ ಹೋರಾಟ.
ಚೆನ್ನೈ ಕಾರಿಡಾರ್ ಕಾಮಗಾರಿ ರಸ್ತೆ ನಿರ್ಮಾಣಕ್ಕಾಗಿ ಕೆರೆಗಳಲ್ಲಿ ಮಣ್ಣು ತೆಗೆಯುವುದನ್ನು ವಿರೋಧಿಸಿ ರೈತರು ಪಂಚಾಯಿತಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ನಡೆಸಿದ ಘಟನೆ NG Hulkuru ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. NG Hulkuru ಗ್ರಾಮದ ಕೆರೆಯಲ್ಲಿ ಗುತ್ತಿಗೆದಾರರು ಯಥೇಚ್ಛವಾಗಿ ಮಣ್ಣು ತೆಗೆಯುತ್ತಿದ್ದು, ಇದರಿಂದ ಸಾರ್ವಜನಿಕರಿಗೆ ಅನಾನುಕೂಲವಾಗಲಿದೆ. ಕೆರೆಯಲ್ಲಿನ ಬೋರ್ವೆಲ್ಗಳಿಗೆ ಹೋಗಲು ರಸ್ತೆ ಇಲ್ಲದೆ ರೈತರು ಪರದಾಡುತ್ತಿದ್ದು, ಹಲವು ಗ್ರಾಮಗಳಿಗೆ ನೀರಿನ ಸಂಪರ್ಕವೇ ಕಡಿತಗೊಂಡಿದೆ. ಇನ್ನು ಸುತ್ತಮುತ್ತಲಿನ ಸ್ಮಶಾನಗಳಿಗೆ ಹೋಗಲು ದಾರಿ ಇಲ್ಲ, ಹೊಲ ಗದ್ದೆಗಳಿಗೂ ಹೋಗಲು ಕೂಡ ದಾರಿ ಇಲ್ಲ. ಇನ್ನು ಸಮೀಪವೇ ಶಾಲಾ ಕಾಲೇಜು ಇದ್ದು ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ. ಈ ಕುರಿತು ಈಗಾಗಲೇ ಜಿಲ್ಲಾಧಿಕಾರಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿತ್ತು. ಈ ಬಗ್ಗೆ ಶಾಸಕರು roopakala ಶಶಿಧರ್ ಅವರು ಕೂಡ ಸ್ಪಂದಿಸಿ ಕೆರೆಯಲ್ಲಿ ಮಣ್ಣು ತೆಗೆಯದಂತೆ ಸೂಚನೆ ನೀಡಿದ್ದರು. ಜೊತೆಗೆ ಪಂಚಾಯಿತಿ ವತಿಯಿಂದ ದಿನಾಂಕ ಆಗಸ್ಟ್ ಹನ್ನೆರಡರಂದು ಗುತ್ತಿಗೆದಾರರಿಗೆ ಮಣ್ಣು ತೆಗೆಯದಂತೆ ಸೂಚಿಸಿ ನೋಟಿಸ್ ನೀಡಿದ್ದಾರೆ. ಆದರೆ ಇದಕ್ಕೆ ಕ್ಯಾರೆ ಅನ್ನದ ಗುತ್ತಿಗೆದಾರರು ಆಗಸ್ಟ್ ಹದಿಮೂರರಂದು ಕೂಡ ಕೆರೆಯಲ್ಲಿ ಯಥೇಚ್ಛವಾಗಿ ಮಣ್ಣು ತೆಗೆದಿದ್ದು ರೈತರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದನ್ನ ಪ್ರಶ್ನಿಸಿದ ರೈತರ ಮೇಲೆ bethamangala ಪೊಲೀಸ್ ಠಾಣೆಯಲ್ಲಿ ಸುಳ್ಳು ದೂರು ನೀಡಿ ದೌರ್ಜನ್ಯವೆಸಗಿದ್ದಾರೆ ಎಂದು ರೈತರು ಗುತ್ತಿಗೆದಾರರ ವಿರುದ್ಧ ಆರೋಪಿಸಿದ್ದಾರೆ. ಇನ್ನು ಗುತ್ತಿಗೆದಾರರ ಈ ಅಟ್ಟಹಾಸವನ್ನ ಖಂಡಿಸಿ ಇಂದು ರೈತರು NG Hulkuru ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ನಿಯಮಗಳನ್ನ ಗಾಳಿಗೆ ತೂರಿ ಅಕ್ರಮ ಮಣ್ಣು ದಂಧೆ ಮಾಡುತ್ತಿರುವ ಗುತ್ತಿಗೆದಾರರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಮೇಲಧಿಕಾರಿಗಳಿಗೆ ಶಿಫಾರಸು ನೀಡಲು ಆಗ್ರಹಿಸಿದ್ದಾರೆ.
ಅಧ್ವಾನ ಆಯ್ತಪ್ಪ, ಅಧ್ವಾನ ಆಯ್ತಪ್ಪ, ಬೇಕೇ ಬೇಕು.
ನಂಬರ್ ಹದಿಮೂರಲ್ಲಿ ಇಪ್ಪತ್ತೆಂಟು ಎಕರೆ ಟೋಟಲ್ ಇಪ್ಪತ್ತೆಂಟು ಎಕರೆಯಲ್ಲಿ ಏನು ಇವತ್ತು ಚೆನ್ನೈ ಎಕ್ಸ್ಪ್ರೆಸ್ ಗಾಡಿ ರೋಡ್ ಅವರು ನಿಮ್ಗೆ ಅನುಮತಿ ಏನು ಲೆಟರ್ ಕೊಡ್ತಾರೆ ಮುಂತೆಗಿಬೇಕು ಅಂತ. ಮುಂತೆಗಿಬೇಕು ಅಂತ ಹೇಳ್ಬಿಟ್ಟು ನೀವು ಮತ್ತೆ ಏನೋ ನಿಮಗೆ ಜಿಲ್ಲಾ ಪಂಚಾಯತಿಯಿಂದ ಕೂಡ ಒಂದು ಆರ್ಡರ್ ಬಂದಿದೆ. ಆರ್ಡರ್ಗೆ ಬಂದ ಮೇಲೆ ಗ್ರಾಮಸ್ಥರು ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಇಲ್ಲಿ ಸರ್ಕಾರಿ ಶಾಲೆ ಇದೆ, ಪಂಚಾಯತಿ ಇದೆ, ಮತ್ತೆ ಇಲ್ಲಿ ಹೋಗುವಂತ ದಾರಿ ಇದೆ, ಸ್ಮಶಾನ ಇದೆ, ಇವೆಲ್ಲ ಇದೆ ಕೂಡ. ಅದನ್ನ ಗ್ರಾಮಸ್ಥರೆಲ್ಲ ವಿರೋಧ ಮಾಡಿ ನಿಮ್ಗೆ ಮನವಿಯನ್ನು ಕೊಡ್ತಾರೆ. ಮನವಿ ಕೊಟ್ಟ ಮೇಲೆ ಕೂಡ ನೀವು ಅದನ್ನ ವಿರೋಧ ಮಾಡಿ ಅನುಮತಿಯನ್ನು ಕೊಟ್ಟಿದ್ದೀರಾ.
ನಾವು ವಿರೋಧ ಮಾಡಿಲ್ಲ,
ಇಲ್ಲ ವಿರೋಧ ಮಾಡಿದ್ರೆ ಗ್ರಾಮಸ್ಥರಿಗೆಲ್ಲ ನೀವು ವಿರೋಧ ಮಾಡಿನೇ ಅವ್ರಿಗೆ ಮತ್ತೆ ಪರ್ಮಿಷನ್ ಕೊಟ್ಟಿದ್ದೀರಾ ಮುಂತೆಗಿಯಕ್ಕೆ ಕೊಟ್ಟಿದ್ರಲ್ಲ ಸರ್.
ನಾವು ಪರ್ಮಿಷನ್ ಕೊಡಿಲ್ಲ. ನಾವು ಜಿಲ್ಲಾ ಆದೇಶಕ್ಕೆ ಉಸ್ತುವಾರಿ ನಾವು ಮೈನಿಂಗ್ ಅವ್ರು ಕಳ್ಸಿಕೊಟ್ಟಿದ್ದೀವಿ.
ಜಿಲ್ಲಾ ಪಂಚಾಯತಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಅಲ್ಲ, ಮೈನ್ಸ್ ಮೈನ್ಸ್ ಕಳ್ಸಿದ್ರ, ಮೈನ್ಸ್ ಜಿಲ್ಲಾ ಪಂಚಾಯತ್ ನಿಮ್ಗೆ ಕಳ್ಸಿದ್ರ.
ನಮ್ಗೆ ಅದು ಅಧಿಕಾರ ಇಲ್ಲ.
ನೀವು ಗ್ರಾಮಸ್ಥರು ವಿರೋಧ ಇದೆ, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲ ಇದ್ದಾರೆ, ಕಮಿಟಿಗೆ ನೀವು ಗಮನಕ್ಕೆ ತರಬೇಕಾಗಿತ್ತು. ತಗೊಂಡಿರೋ ಏಕಾಏಕಿ ನೀವು ಬಂದು ಸೈನ್ ಮಾಡಿ ಕಳಿಸಿ ಅವ್ರಿಗೆ ಅನುಮತಿಯನ್ನು ಕೊಟ್ಟಿದ್ದೀರಾ. ಅವರು ಮುಂದ್ ತೆಗಿತಾ ಇದಾರೆ. ಗ್ರಾಮಸ್ಥರು ಕೇಳಿದ್ರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಅವರು ಪೊಲೀಸರ ಹತ್ರ ಕಂಪ್ಲೇಂಟ್ ಮಾಡಿ ಕಂಪ್ಲೇಂಟ್ ಕೊಡ್ತಾರೆ ಆ ಗ್ರಾಮಸ್ಥರ ಮೇಲೆ ಅಂತಂದ್ರೆ ಅವ್ರ ದಬ್ಬಾಳಿಕೆ ಅಲ್ವಾ ಹೇಳಿ ನೀವೇ?
ಅವಾಗ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಇವಾಗ ಸದಸ್ಯರೆಲ್ಲ ಇದ್ರು ಕೂಡ ನಿಮ್ಗೆ ಯಾವ್ದಕ್ಕೂ ಅಧಿಕಾರಿಗಳಿಗೆ ನಿಮ್ಗೆ ಗಮನ ಇಲ್ವಾ ಅಂತ, ಅಲ್ಲ ಲೆಕ್ಕಕ್ಕಿಲ್ವಾ ಅವರು ನಿಮ್ಗೆ?
ಆ ಥರ ಮಾಡಬಾರ್ದು.
ಮಾಡಬಾರ್ದಂದ್ರೆ ಮಾಡಿದ್ರಲ್ಲ ಸರ್ ನೀವು. ಯುವ ಸರ್ ಬಂದಿದ್ದಾರೆ, ನಿಮ್ಗೆ ಏನ್ ಹೇಳಿದಾರೆ, ಇದನ್ನ ನೀವು ಸಾಮಾನ್ಯ ಸಭೆ ಇಟ್ಟು ಚರ್ಚೆ ಮಾಡಿದ್ಮೇಲೆ ಅನುಮತಿಯನ್ನು ಕೊಡ್ಬೇಕು ಅಂತ ನಿಮ್ಗೆ ಯುವ ಸಾಹೇಬ್ರು ಹೇಳಿದಾರೆ ಸ್ಪಷ್ಟವಾಗಿ. ಹೇಳಿದ್ರ ಇಲ್ವಾ? ಹೇಳಿದಾರೆ. ನೀವು ಅದನ್ನ ಮಾಡಿದ್ರ ನೀವು ಕೆಲಸ
ನಾವು ರೆಪ್ ಇದು ಬರೋದು ನಾವು ಅಲ್ಲ ಮೈನಿಂಗ್ ಅವ್ರು.
ಏನ್ ಬರೆದ್ರು? ನೀವು ಬರೀಬೇಕಾಗಿತ್ತು, ಸಾಮಾನ್ಯ ಸಭೆಯಲ್ಲಿ ಇಟ್ಟು ನಾವು ಚರ್ಚೆ ಮಾಡಿದ್ಮೇಲೆ ಅನುಮತಿಯನ್ನು ಕೊಡ್ತೀವಿ, ಮತ್ತೆ ಅದನ್ನ ಇದನ್ನ ಮರಗಳಿದ ಅರಣ್ಯ ಇಲಾಖೆಯವ್ರು ಬಂದು ಪರಿಶೀಲನೆ ಮಾಡಿದಾರಾ? ಇದು ಸರ್ಕಾರಿ ಶಾಲೆ ಇದೆ, ಇದು ಇದು ನಾ ಇಪ್ಪತ್ತು ಅಲ್ಲಿಗೆ ಹೋಗುವಂತ ರಸ್ತೆ ಇದು, ಎನ್ ಜಿ ಹುಲ್ಕೂರಿಂದ ಇವತ್ತು ಹಲವಾರು ಅಲ್ಲಿಗೆ ಹೋಗುವಂತ ರಸ್ತೆ ಇದು. ಇದೆಲ್ಲ ಪರಿಶೀಲನೆ ಮಾಡಿ ವೀಕ್ಷಣೆ ಮಾಡಿ ಕೆರೆಯಲ್ಲಿರ್ತಕ್ಕಂಥ ಮರಗಳು ವೀಕ್ಷಣೆ ಮಾಡಿದಾರಾ? ಅಥವಾ ಇಲ್ಲಿ ಏನು ವ್ಯವಸ್ಥೆ ಇದೆ ಅಂತ, ಇಲ್ಲಿ ಸ್ಕೂಲ್ ಇದೆ, ಸರ್ಕಾರಿ ಶಾಲೆ ಇದೆ, ಇಲ್ಲಿ ಪಂಚಾಯತ್ ಇದೆ, ಇವೆಲ್ಲ ವೀಕ್ಷಣೆ ಮಾಡಿ ನಿಮ್ಗೆ ವರದಿಯನ್ನು ಕೊಟ್ಟಿದಾರ ಅವರು? ಎಂ I ಅವರು ಕೊಟ್ಟಿಲ್ಲ.
ಆ ಕಡೆ ರೈತರು ಆಗೋಗೋ ದಾರಿಗಳಿದಾವೆ, ಎಲ್ಲ ಇದಾವೆ, ಅದೆಲ್ಲ ಕಂಡೀಷನ್ ಇಟ್ಟು ಲೆಟರ್ ಕೊಡ್ಬೇಕಾಗಿತ್ತು ನೀವು.
ಏಕಾಏಕಿ ನೀವು ಅನುಮತಿಯನ್ನು ಕೊಡ್ತೀರಾ, ಅವ್ರು ಏಕಾಏಕಿ ಹೋಗಿ ಮಣ್ಣು ತೆಗಿತಾರೆ.
ಇಷ್ಟು ಜನ ಹುಡುಗರು ಇದ್ದಾರೆ, ಹುಡುಗರು ಸ್ಕೂಲ್ ಬರ್ತಾರೆ.
ಅವರು ಭಾನುವಾರ ಅಥವಾ ಶನಿವಾರ ಮಾತ್ರ ಏನೇ ಸರ್ಕಾರಿ ರಜೆ ಯಾವಾಗ ಇರ್ತೋ ಅವತ್ತು ಬಂದು ಮಣ್ಣು ತೆಗಿತಾರೆ. ಮಾಧ್ಯಮದವ್ರನ್ನ ಕೇಳಿ ಇಲ್ಲಿ ಅವರು ಅಕ್ರಮವಾಗಿ ಅಕ್ರಮ ಇರೋಣ ಅಕ್ರಮವಾಗಿ ಅವ್ರು ಬಂದು ಶನಿವಾರ ಭಾನುವಾರ ಮಣ್ಣು ತೆಗಿತಾರೆ.
ಹಾ, ಆ ಕಡೆ ಸ್ಕೂಲು ಕಾಲೇಜು, ಈ ಕಡೆ ಚಿಕ್ಕ ಮಕ್ಳು ಬರೋದು,
ಗ್ರಾಮಸ್ಥರು ಹೋಗಿ ಇರೋದ ಗಲಾಟೆ ಮಾಡಿದ್ರೆ ಅವ್ರ ಮೇಲೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಪೊಲೀಸರಿಗೆ.
ದೌರ್ಜನ್ಯ.
ಪೊಲೀಸರ ಕಡೆಯಿಂದ ಬೆದರಿಕೆ ಹಾಕಿಸ್ತಾರೆ ಅವರು.
ನೆನ್ನೆ ನೆನ್ನೆ ಅಂದ್ರೆ ನೆನ್ನೆ ದೌರ್ಜನ್ಯ ನಿಲ್ಸಕ್ ಹೋದ್ರೆ
ಅಂದ್ರೆ ಅವ್ರು ಗ್ರಾಮಸ್ಥರು ಹೋಗಿ ಗಲಾಟೆ ಮಾಡಿದ್ರು ಕೂಡ ಅವ್ರಿಗೆ ಗ್ರಾಮಸ್ಥರು ಕೆಲವು ಅಧಿಕಾರ ಇಲ್ವಾ ಈ ಗ್ರಾಮದಲ್ಲಿ? ಇಲ್ಲಿ ಸರ್ಕಾರಿ ಶಾಲೆ ಇದೆ, ಪಂಚಾಯತಿ ಇದೆ, ಅನುಮತಿ ಕೊಡ್ಬೇಕಾದ್ರೆ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡ್ಬಿಟ್ಟು ಪರ್ಮಿಷನ್ ಕೊಡ್ಬೇಕಾಗಿತ್ತು. ನೀವೇ ನೋಡಿ, ನೂರಾರು ಮರಗಳಿದೆ ಕೆರೆಯಲ್ಲಿ. ಈ ಮರಗಳೆಲ್ಲ ಇದೆಲ್ಲ ಅರಣ್ಯ ಇಲಾಖೆಯವರು ಬಂದು ಪರಿವೀಕ್ಷಣೆ ಮಾಡಿ ಅವ್ರು ವರದಿ ಕೊಡ್ಬೇಕಾಗಿತ್ತು. ಈ ಮರಗಳೆಲ್ಲ ಮತ್ತೆ ಕಟಾವು ಮಾಡಿದ್ಮೇಲೆ ಅವ್ರಿಗೆ ಪರ್ಮಿಷನ್ ಕೊಡ್ಬೇಕಾಗಿತ್ತು. ಎರಡು ಎರಡು ಮೀಟರ್ ಕೊಡುವಂತ ಪರ್ಮಿಷನ್ ಅಲ್ಲಿ ಅವ್ರು ಇಪ್ಪತ್ತಡಿ ತೆಗಿತಾ ಇದ್ದಾರೆ. ಉದಾಹರಣೆ ಗಂಧರ್ವದ ಕೆರೆಯಲ್ಲಿ ಹೋಗಿ ನೀವು ಬೇಕಾದ್ರೆ ನೋಡಿ, ಒಂದು ಮೂವತ್ತಡಿ ಇಪ್ಪತ್ತಡಿ ತೆಗ್ದಿದ್ದಾರೆ.
ಮೂವತ್ತಡಿ
ಅಲ್ಲಿ ಊರ್ ಬೋರ್ ಇದೆ, ಅದಕ್ಕೆ ದಾರಿ ಇಲ್ದಿರ ಮಾಡಿದ್ದಾರೆ. ನನ್ನ ಬೋರ್ ಏನೋ ಕೆಟ್ಟೋದ್ರೆ ದಾರಿ ಇಲ್ಲ ಹೋಗಕ್ಕೆ. ಇದಕ್ಕೆಲ್ಲ ಹೊಣೆಗಾರ ಯಾರಾಗ್ತಾರೆ?
ಆಲ್ರೆಡಿ ಪುಗನಹಳ್ಳಿಗೆ ನೀರಿಲ್ದೆ ಆಗಿದೆ ಮೊನ್ನೆ ಬಿಟ್ಟು.
ಈ ಸಮಸ್ಯೆ ಆಗ್ತಾ ಇದೆ. ಅದನ್ನ ಇದು ಮಾಡ್ಕೊಂಡು ನಮ್ಮ ಅಧಿಕಾರಿಗಳು ಏಕಾಏಕಿ ಎಲ್ಲರೂ ವಿರೋಧ ಮಾಡ್ಕೊಂಡು ಸೈನ್ ಮಾಡಿ ಕಲಿಸಿದಾರೆ ಅವ್ರಿಗೆ. ಅದಕ್ಕೆ ಇವತ್ತು ನಮ್ಮ ಪಂಚಾಯತಿಯಲ್ಲಿ ನಮ್ಮ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಗ್ರಾಮಸ್ಥರು ಕೂಡ ನಮ್ಮ ಕೈ ಜೋಡಿಸಿದ್ದಾರೆ. ಇದನ್ನ ಕೂಡಲೇ ಇವತ್ತಿಂದ ಏನ್ ಇವತ್ತು ಅವ್ರು ಏನು ಮೋಂಟಿಕರ್ ಅವ್ರು ಏನ್ ಮುಂತೆಗಿದಾರೋ ಅದನ್ನ ನಿಲ್ಲಿಸ್ಬೇಕು. ಅವರು ನಿಲ್ಲಿಸ್ಬಿಟ್ಟು ಮುಂದಿನ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಎಲ್ಲರೂ ಸದಸ್ಯರನ್ನೆಲ್ಲ ಸಭೆಯನ್ನು ಕರೆದು ಚರ್ಚೆ ಮಾಡಿ ಗ್ರಾಮಸ್ಥರನ್ನು ಕರೆದು ಸಭೆ ಮಾಡ್ಬೇಕು. ಇದ್ರ ಬಗ್ಗೆ ಗ್ರಾಮಸ್ಥರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅವ್ರು ಆಲ್ರೆಡಿ ಗ್ರಾಮ ಪಂಚಾಯತಿಗೆ ಲೆಟರ್ ಕೊಟ್ಟಿದ್ದಾರೆ, ಯುವ ಕೊಟ್ಟಿದ್ದಾರೆ, ಜಿಲ್ಲಾ ಪಂಚಾಯತಿ ಕೊಟ್ಟಿದ್ದಾರೆ, ಮೈನ್ಸ್ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿ ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ. ಇಲ್ಲಿ ನೋಡಿ, ಗ್ರಾಮಸ್ಥರು ಕೊಟ್ಟಿರ್ತಕ್ಕಂಥದ್ದು ದಾಖಲೆಗಳು ಇಲ್ಲಿ ನೋಡಿ, ಪಂಚಾಯತಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ಜಿಲ್ಲಾ ಇವ್ರಿಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ಇವ್ರು ಪಂಚಾಯತಿ ಅವ್ರಿಗೆ ಕೊಟ್ಟಿದ್ದಾರೆ, ಗುತ್ತಿಗೆದಾರರಿಗೆ ಮಣ್ಣು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಒಬ್ಬೊಬ್ಬರಿಗೆ ನೋಡಿ ಇಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಸಿ ಒ ಕೊಟ್ಟಿದ್ದಾರೆ. ಇವ್ರಿಗೆಲ್ಲ ಕೊಟ್ಟಿದ್ದು ಕೂಡ ಇಷ್ಟು ಜನನು ನಾವು ಇರೋ ಗ್ರಾಮಸ್ಥರು ವಿರೋಧ ಮಾಡಿದ್ರು ಕೂಡ ನಮ್ಮ ಪಂಚಾಯತಿಯಲ್ಲಿ ಅನುಮತಿಯನ್ನು ಕೊಟ್ಟಿದ್ದಾರೆ.
ಈ
ಅನುಮತಿಯನ್ನು ಕೊಟ್ಟ ಮೇಲೆ ಮತ್ತೆ ಹೋಗಿ ಇವ್ರು ಗಲಾಟೆ ಮಾಡಿ ಶಾಸಕರ ಗಮನ ತರ್ತಾರೆ. ಅವ್ರ ಗ್ರಾಮಸ್ಥರೆಲ್ಲ ಶಾಸಕರು ಕೂಡಲೇ ನಮ್ಮ ಪಿ ಡಿ ಅಧಿಕಾರಿಗಳಿಗೆ ಮುಖಾಂತರ ಹೇಳ್ತಾರೆ, ಏನು ಹೋಗ್ಬಿಟ್ಟು ಕೆರೆಯಲ್ಲಿ ಏನು ಮಣ್ಣು ತೆಗಿತಾರೆ ಅದನ್ನ ನಿಲ್ಲಿಸಿ ಅಂತ ಹೇಳ್ತಾರೆ. ನಮ್ಮ ಪಂಚಾಯತಿ ಅಧಿಕಾರಿಗಳು ಒಂದು ಆರ್ಡರ್ ಮಾಡ್ತಾರೆ ನೋಡಿ, ಇದು ನಿನ್ನೆ ಎಲ್ಲ ಮೊನ್ನೆ ಕೊಟ್ಟಿರ್ತಕ್ಕಂಥದ್ದು ಆರ್ಡರ್ ಕಾಪಿ ಹನ್ನೆರಡನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಡ್ತಾರೆ. ಏನಂತಂದ್ರೆ ರಾಜರಾಜೇಶ್ವರ ರಾವ್ ಸಜ್ಜ ಗುತ್ತಿಗೆದಾರರು ಮಾರ್ಕ ಮೋಂಟಿಗಾರ್ ಲಿಮಿಟೆಡ್ ಅವರು ಎನ್ ಎಚ್ I ಕಾಮಗಾರಿಯ ಪೂರ್ವ ಅದು ಅಡ್ರೆಸ್ ಅವ್ರದ್ದು ಎನ್ ಜಿ ಹುಲ್ಕೂರು ಸರ್ವೆ ನಂಬರ್ ಹದಿಮೂರರಲ್ಲಿ ಮೂ ಇಪ್ಪತ್ತೆಂಟು ಎಕರೆಯಲ್ಲಿ ಕಾಮಗಾರಿ ಮರಳು ತೆಗೆಯಲು ತೆಗೆಯುತ್ತಿರುವ ಅನುಮತಿಯನ್ನು ಸ್ಥಗಿತಗೊಳಿಸಲು ಕೋರಿ ನಮ್ಮ ಪಂಚಾಯತಿ ಅಧಿಕಾರಿಗಳು ಅದನ್ನು ಸ್ಥಗಿತ ಮಾಡಬೇಕು ಅಂತೇಳಿ ಹನ್ನೆರಡನೇ ತಾರೀಕು ಅವ್ರಿಗೆ ಮೌಂಟಿಗಾರ್ ಲೆಟರ್ ಕೊಡ್ತಾರೆ. ಅವ್ರು ವಿರೋಧ ಮಾಡಿಬಿಟ್ಟು ನಿನ್ನೆ ಬಂದು ಒಟ್ಟು ಹದಿನಾಲ್ಕು ಗಾಡಿ ಏನ್ ಟಿಪ್ಪರ್ಗಳು ಮತ್ತೆ ಎರಡು ಇಟಾಚಿಗಳು ತಗೊಬಂದು ಏಕೈಕ ಕೆರೆಯಲ್ಲಿ ಬಿಟ್ಟು ಮಣ್ಣು ತೆಗಿತಾರೆ. ಹೋಗಿ ಗ್ರಾಮಸ್ಥರು ಗಲಾಟೆ ಮಾಡಿದ್ರೆ ನಾನು ಹೋಗಿ ಗ್ರಾಮಸ್ಥರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸ್ಟೇಷನ್ ಅಲ್ಲಿ.
ಕಂಪ್ಲೇಂಟ್ ದೌರ್ಜನ್ಯ ನಮ್ಮ ಮೇಲೆ.
ದೌರ್ಜನ್ಯ ಮಾಡ್ತಾರೆ ಗ್ರಾಮಸ್ಥರ ಮೇಲೆ. ಇದನ್ನು ಕೂಡಲೇ ನಿಲ್ಲಿಸಬೇಕು. ಇದನ್ನು ಇವತ್ತಿಗೆ ಸ್ಥಗಿತ ಮಾಡಬೇಕು. ಮೌಂಟಿಗಾರ್ ಲೆಟರ್ ಕೊಡ್ಬೇಕು ಸರ್. ನೀವು ಇವಾಗ ಸ್ಥಗಿತ ಮಾಡ್ಬೇಕು ಸರ್.
ಮನವಿ ಮಾಡ್ತಾನೆ
ಮನವಿ ಅಲ್ಲ, ನೀವು ಆದೇಶ ಮಾಡಬೇಕು.
ಅಲ್ಲ, ಅದೇ ಮಾತಾಡಿ, ಒಂದು ಅವಕಾಶ ಕೊಡಿ ಒಂದು ನಿಮಿಷ.
ನಾವು ನಿಮ್ಮ ಮನವಿ ಕೊಡ್ತೀವಿ, ನೀವು ಆದೇಶ ಮಾಡಿ ಅವ್ರಿಗೆ.
ಸರ್, ಒಂದ್ ಈ
ಯಾವುದೇ ರೀತಿಯಲ್ಲಿ ಇವತ್ತಿಂದ ಕೆರೆಯಲ್ಲಿ ಯಾರು ಮುಂತೆಗಿಬಾರ್ದು. ಇಮಿಡಿಯೇಟ್ ನೀವು ತಾಲೂಕು ನೀವು ಎಸ್ ಸಿ ಅವ್ರಿಗೆ ಆದೇಶ ಮಾಡಿ, bethamangala ಠಾಣೆಗೆ ಒಂದು ಲೆಟರ್ ಮಾಡಿ, ನೀವು ಮತ್ತೆ ಸಿಗತಿ ಮಾಡಿ ಸ್ಥಗಿತ ಮಾಡಬೇಕು. ಮುಂದಿನ ಆದೇಶದವರೆಗೂ ಯಾವುದೇ ರೀತಿಯಲ್ಲಿ ಕಾರ್ಯಾಚರಣೆಗಳು ನಡೆಯಬಾರ್ದು ಎಂಜಲ್ಕರ್ ಕೆರೆಯಲ್ಲಿ.
ಈ ಕೂಡಲೇ ನೀವು ಅಲ್ಲಿ ಬೋರ್ಡ್ ಹಾಕ್ಬೇಕು, ಇದು ಬೋರ್ಡ್ ಹಾಕು, ಇದನ್ನು ನಿಷೇಧಿಸಲಾಗಿದೆ ಅಂತ ಹೇಳಿ ಬೋರ್ಡ್ ಹಾಕ್ಬೇಕು ನೀವು ಪಂಚಾಯತಿಯವರು, ಈಗಲೇ ಹಾಕ್ಬೇಕು ನೀವು.
ಈ ಕೂಡಲೇ ಬೋರ್ಡ್ ಹಾಕ್ಬೇಕು.
ಅಲ್ಲಿ ಮೋಂಟಕಲ್ ಆಫೀಸ್ పోయి ఇచ్చింది
ಅದೇ ಇದು ನೋಡಿ, ಬೇಕಾದ್ರೆ ವಿಡಿಯೋ ಕೂಡ ಇದೆ. ನಮ್ಮ ಪಿ ಡಿ ಒ ಸರ್ ಹೋಗಿದ್ದಾರೆ, ಅಲ್ಲೇ ಹೋಗಿದ್ದಾರೆ ಸ್ಪಾಟ್ಗೆ.
ಮೋಂಟಕಲ್ ಆಫೀಸ್.
ಇದು ಬಂದ್ಬಿಟ್ಟು ಇದು ಆನ್ ರೋಡ್ ಬರೋದು, ಇದು ಆಫೀಸ್ ಅಡ್ರೆಸ್
ಅಧ್ಯಕ್ಷರೇ, ಸಾರ್ವಜನಿಕರ ಒಂದು ಮನವಿ, ನಾನು ಒಂದು ಮನವಿ ನೀವು ಹೇಳ್ದಂಗೆ.
ಕೊಡ್ತೀವಿ ಸರ್.
ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ದಿವಸ ನಮ್ಮ ಎನ್ ಜಿ ಹುಲ್ಕೂರ್ ಗ್ರಾಮದ ಕೆರೆಯಲ್ಲಿ ಮಣ್ಣು ತೆಗೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ನಮಗೆ ಈ ವಿಷಯ ಗ್ರಾಮಸ್ಥರಿಂದ ತಿಳಿದು ಬಂದಿದೆ. ಈ ಕೆರೆಯು ನಮ್ಮ ಶಾಲೆಯ ಪಕ್ಕದಲ್ಲೇ, ಅಂದರೆ ಸುಮಾರು ಒಂದು ನಾಲ್ಕೈದು ಮೀಟರ್ ಕೂಡ ಇಲ್ಲ. ಈ ಒಂದು ಕೆರೆಯಲ್ಲಿ ನೈಸ್ ರೋಡ್ ಅವರು ಮಣ್ಣು ತೆಗೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದೆ. ದಯವಿಟ್ಟು ಈ ಕೆರೆಯಲ್ಲಿ ಯಾವುದೇ ಕಾರಣಕ್ಕೂ ಮಣ್ಣನ್ನು ತೆಗಿಬಾರದು. ಏಕೆಂದರೆ ನಮ್ಮ ಶಾಲೆಗೆ ಸುಮಾರು ಆರೇಳು ಊರುಗಳಿಂದ ಮಕ್ಕಳು ನಡ್ಕೊಂಡೇ ಬರ್ತಾರೆ. ಈ ಕೊತ್ತೂರಾಗಿರ್ಬೋದು ಅಥವಾ ಸೀತಂಪಲ್ಲಿ, ಪೂಗಾನಹಳ್ಳಿ, ಈ ಮಕ್ಕಳು ಟೈಮ್ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಈ ಅಡ್ಡನೇ ನಡ್ಕೊಂಡ್ ಬಂದ್ಬಿಡ್ತಾರೆ. ಆದ್ರಿಂದ ಈ ಮಣ್ಣು ತೆಗೆದ್ರೆ ಈ ಸಣ್ಣ ಮಕ್ಕಳು, ಈ ಶಾಲೆಯಲ್ಲಿ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ಏನೂ ಗೊತ್ತಾಗಲ್ಲ. ಸುಮಾರು ಈಗ ನಾವು ನೋಡಿದ್ದೀವಿ ಬೇರೆ ಕೆರೆಗಳಲ್ಲಿ ಮಣ್ಣು ತೆಗೆದಿರೋದು ಈ ನೈಸ್ ರೋಡ್ ಅವರು ಈ ಒಂದು ಅವೈಜ್ಞಾನಿಕವಾಗಿ ಈ ಒಂದು ಮಣ್ಣು ತೆಗೆಯುವುದರಿಂದ ತುಂಬ ಆಳವಾಗಿ ತೆಗೀತಾರೆ. ಅದು ಏನಾದರೂ ಬಂದು ಮಳೆ ನೀರು ತುಂಬಿಕೊಂಡ್ರೆ ಆ ಮಕ್ಕಳಿಗೆ ಗೊತ್ತಾಗಲ್ಲ. ಈ ಮಕ್ಕಳು ಓಡಾಡ್ತಾನೆ ಇರ್ತವೆ. ಇಪ್ಪತ್ನಾಲ್ಕು ಗಂಟೆನೂ ನಾವು ಇಲ್ಲಿ ಇರೋಕ್ಕಾಗಲ್ಲ. ಅಕಸ್ಮಾತು ಸ್ವಲ್ಪ ಬೇಗ ಬಂದ್ಬಿಡ್ತಾರೆ ಮಕ್ಕಳು ಆಟ ಆಡ್ಕೊಳ್ಳೋಕ್ಕೆ. ಮತ್ತೆ ಶಾಲೆ ಕಾಂಪೌಂಡ್ ಕೂಡ ತೆಗ್ದಿರಲ್ಲ, ಬೀಗ ತೆಗ್ದಿರಲ್ಲ, ಹೊರಗಡೆ ನಿಂತ್ಕೊಂಡಿರ್ತಾರೆ. ಆವಾಗ ಕೆರೆಯಲ್ಲಿ ಹೋಗ್ತಕ್ಕಂಥ ಸಂಭವ ಕೂಡ ಇರುತ್ತೆ. ಆದ್ರಿಂದ ಮಕ್ಕಳಿಗೆ ಪ್ರಾಣಾಪಾಯ ಆಗ್ತಕ್ಕಂಥ ಒಂದು ಇದು ಕೂಡ ಇರುತ್ತೆ. ಆದ್ರಿಂದ ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಎನ್ ಜಿ ಹುಲ್ಕೂರ್ ಗ್ರಾಮದ ಈ ಕೆರೆಯಲ್ಲಿ ಮಣ್ಣನ್ನು ತೆಗೀಬಾರ್ದು ಅಂತ ಹೇಳ್ಬಿಟ್ಟು ಮೇಲಾಧಿಕಾರಿಗಳ ಗಮನಕ್ಕೆ ಇವತ್ತಿನ ದಿವಸ ನಾವು ತರ್ತಾ ಇದ್ದೀವಿ.
ಇದೆ, ಈ ಕಡೆ ಪಂಚಾಯತಿ ಇದೆ, ಅದೇ ಕೆರೆಯಲ್ಲಿ ಆ ಕಡೆ ಮನೆಗಳಿದಾವೆ, ರೈತರೆಲ್ಲ ಹೋಗೋ ಬರೋ ದಾರಿಗಳಿದಾವೆ ಅದರಲ್ಲಿ. ಅದರಿಂದ ಈ ಕೆರೆಯನ್ನ ನಾವು ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಪಡ್ತಾ ಇದೀವಿ. ಕಾರಣ ಏನಪ್ಪ ಅಂದ್ರೆ ನಮ್ಮ ಪಂಚಾಯತಿಗಳಲ್ಲಿ ಹತ್ತು ಕೆರೆಗಳೆಲ್ಲ ಆಲ್ರೆಡಿ ಮಣ್ಣು ತೆಗೆದಿದ್ದಾರೆ. ಅದು ಇಪ್ಪತ್ತರಿಂದ ಮೂವತ್ತಡಿ ಆಳ ತೆಗೆದ್ಬಿಟ್ಟು ಅಲ್ಲಿ ರೈತರೆಲ್ಲ ಅನಾನುಕೂಲ ಪಡೀತಾ ಇದ್ದಾರೆ. ಈಗ ಎಕ್ಸಾಂಪಲ್ ಗಂದೋಡಿಯಲ್ಲಿ ತೆಗೆದಿದ್ರೆ ಅಲ್ಲಿ ಕುಡಿಯೋ ನೀರು ಪುಗಣೆ ಸಪ್ಲೈ ಆಗ್ತಾ ಇತ್ತು, ಅದು ಕೂಡ ನಿಂತೋಗಿದೆ ಎಲ್ಲ. ಅಲ್ಲಿ ಆಲ್ರೆಡಿ ರೈತರೆಲ್ಲ ಅನಾನುಕೂಲಗಳು ಜಾಸ್ತಿ ಆಗಿದಾವೆ. ಅದರಿಂದ ಈ ಕೆರೆ ಒಂದನ್ನು ಮಾತ್ರ ಉಳಿಸಿ ನೀವು ಉಳಿಸಲೇಬೇಕು. ನೀವು ಈ ಕೂಡಲೇ ಪಂಚಾಯತಿಯವರು ಇವಾಗ ಬರೀತಿರೋ, ತಹಸೀಲ್ದಾರ್ ಬರ್ತಿರೋ, ಜಿಲ್ಲಾಧಿಕಾರಿಗಳು ಆ ಲೆಟರ್ ಬರೆದು ನೀವು ಇವತ್ತೇ ಒಂದು ಬೋರ್ಡನ್ನು ಅಲ್ಲಿ ಹಾಕ್ಬೇಕು. ಇದರಲ್ಲಿ ಮಣ್ಣು ತೆಗೆಯೋದನ್ನ ನಿಷೇಧಿಸಲಾಗಿದೆ. ಇಂಥ ನ್ಯಾಷನಲ್ ಕಾರ್ಯವರು ಎತ್ಕೊಂಡು ಹೋಗ್ತಾ ಇದ್ದಾರೆ, ಅದನ್ನ ಅವ್ರಿಗೆ ನಾವು ಪರ್ಮಿಷನ್ ಕೊಟ್ಟಿದೀವಿ. ನಮ್ಮ ತಪ್ಪಾಗಿದೆ, ಈ ರೀತಿ ಅದನ್ನ ರದ್ದು ಮಾಡಿ ನಾವು ಬೋರ್ಡ್ ಹಾಕ್ತಾ ಇದೀವಿ ಅಂತ ಹೇಳ್ಬಿಟ್ಟು ನೀವು ಒಂದು ಬೋರ್ಡ್ ಹಾಕ್ರಿ ಅಲ್ಲಿ. ಯಾವುದೇ ಕಾರಣಕ್ಕೂ ಮಣ್ಣನ್ನು ಅದರಿಂದ ಈ ಕೆರೆಯಿಂದ ತೆಗಿಬಾರದು. ಕಾರಣ ಏನಪ್ಪ ಅಂದ್ರೆ ಹೆಚ್ಚು ಕಡಿಮೆ ಆದ್ರೆ ಅಧಿಕಾರಿಗಳು ನೀವು ಇರ್ತೀರ, ಹೊಟ್ಟೋಗ್ತೀವಿ. ನಾವು ನಾಗರಿಕರು ಇಲ್ಲೆಲ್ಲ ನಾಯಕ ಲೀಡರ್ಸ್ ಇರ್ತೀವಿ. ಇಲ್ಲಿ ಅನ್ಯಾಯ ಆಗ್ತದೆ. ಒಬ್ಬ ಹುಡುಗ ಹೋಗ್ತಾನೆ, ಬಾತ್ರೂಮ್ಗೆ ಹೋಗ್ತಾನೆ, ಬಿದ್ದೋಗ್ತಾನೆ. ಒಬ್ಬ ಸ್ಟೂಡೆಂಟ್ ಬರ್ತಾನೆ, ಬಿದ್ದೋಗ್ತಾನೆ. ರೈತರು ಹೋಗ್ತಾರೆ, ಹಸು ಬಿದ್ದೋಗುತ್ತೆ. ಯಾರು ಅವ್ರನ್ನೆಲ್ಲ ಕಾಪಾಡೋದು? ಅದರಿಂದ ಈ ಕೆರೆಯಲ್ಲಿ ಮಾತ್ರ ಮಣ್ಣೆತ್ತಕ್ಕೆ ನಾವು ಬಿಡೋದಿಲ್ಲ. ಎಷ್ಟೇ ಹೋರಾಟ ಆಗ್ಲಿ, ಎಷ್ಟೇ ಗಲಾಟೆಗಳಾಗ್ಲಿ, ನಾವೆಲ್ಲದಕ್ಕೂ ತ್ಯಾಗಕ್ಕಿರ್ತೀವಿ. ಯಾವುದೇ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಈ ಕೆರೆಯನ್ನ ಉಳಿಸ್ಕೋಬೇಕಂದ್ರೆ ಶತಾಯಗತ ಪ್ರಯತ್ನ ಪಟ್ಬಿಟ್ಟಿದೀವಿ. ಯಾವುದೇ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ ನಾವು.
ಮಾಡಿದೀವಿ, ಇನ್ನು ಮಾಡ್ತೀವಿ.
ಅಲ್ಲ ಅಲ್ಲ ಸರ್, ಅಲ್ಲ ಮಾಧ್ಯಮದವರು ಸ್ಪಷ್ಟ ಕೇಳ್ತಾರೆ ಸರ್, ನೀವು ಹನ್ನೆರಡು ತಾರೀಕು ಸಿಗಿತ ಮಾಡಿ ಅಂತೇಳಿ ಮನವಿಯನ್ನ ಮಾಡ್ತೀರಾ.
ಇನ್ನು ಹೌದು ಹೌದು ಮಾಡಿದೀವಿ.
ನಿನ್ನೆ ಬೆಳಗ್ಗೆ ಹತ್ತು ಗಂಟೆಗೆ ಸರ್ ಹದ್ನಾಲ್ಕು ವೆಹಿಕಲ್, ಹಿಟಾಚಿಗಳು ಎರಡು, ಹದ್ನಾಲ್ಕು ವೆಹಿಕಲ್ ಬಿಟ್ಟು ಮಣ್ಣು ನೋಡಿತಾರೆ.
ಎರಡು ಏಳುವರೆವರೆಗೂ ಓಡಿಸಿದ್ದಾರೆ ಸರ್.
ಗ್ರಾಮಸ್ಥರು ಪೊಲೀಸರ ಕಡೆಯಿಂದ ಬೆದರಿಕೆ ಹಾಕಿಸ್ತಾರೆ, ಎಲ್ಲ ಬೆದರಿಕೆ ಹಾಕಿಸ್ತಾರೆ.
ನಾವು ಒನ್ ಒನ್ ಟೂ ಕಂಪ್ಲೇಂಟ್ ಮಾಡಿ
ನೀವು ಹೋಗಿ ಕೆರೆಯಲ್ಲಿ ನಿಲ್ಸಕ್ ನಿಮ್ಗೆ ಏನ್ ರೇಟ್ಸ್ ಇದೆ ಅಂತ ಹೇಳ್ತಾರೆ. ಇವ್ರು ಸಿಗಿತಾ ಮಾಡಿದ್ರು ಕೂಡ ಇವ್ರು ಸಿಗಿತೆ ಮಾಡಿದ್ರು ಕೂಡ ಅವ್ರು ಏಕಾಏಕಿ ಹೋಗಿ ಕೆರೆಯಲ್ಲಿ
ಸುನೀಲ್ ಒನ್ ಒನ್ ಟೂ ಕರ್ಕೊಂಡೋಗಿ ನಾವು ಹಂಗೂ ಕಂಪ್ಲೇಂಟ್ ಮಾಡಿದ್ದು.
ಅಧ್ಯಕ್ಷರೇ, ನಾನು ಇವಾಗ
ಅಕ್ರಮವಾಗಿ ದೌರ್ಜನ್ಯ ಮಾಡ್ಕೊಂಡು ಗ್ರಾಮಸ್ಥರ ಮೇಲೆ ಹೋಗಿ ಮಣ್ಣು ತೆಗಿತಾರೆ.
ಆ ಸಮಸ್ಯೆ ಬಗ್ಗೆ
ಮತ್ತೆ ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ನಮ್ಮ ಮುಖಂಡರು ನಮ್ಮ ಸದಸ್ಯರು ಸೇರಿ ಒನ್ ಒನ್ ಟು ಕಾಲ್ ಮಾಡಿ ಕರ್ಕೊಂಡೋಗಿ ಕೆರೆಯಲ್ಲಿ ಹೋಗಿ ನಿಲ್ಸ್ತಾರೆ.
ಕರೆ ಮಾಡಿ ಆರೂವರೆಗೆ ಆರೂವರೆ
ಹೇಳ್ತಾರೆ ಸಿಗಿತಾ ಇದಾಗಿ ಅಂತ. ಮತ್ತೆ ಅವ್ರು ಬೈದ ಮೇಲೆ ಅವ್ರು ಹೋಗಿ ಸ್ಟಾಪ್ ಮಾಡಿದ್ದಾರೆ. ಯಾರು ಯಾರು ಹೋಗಿ ಕೇಳ್ತಾರೋ ಅವ್ರ ಮೇಲೆ ಹೋಗಿ ಪೊಲೀಸರು ಕಂಪ್ಲೇಂಟ್ ಮಾಡ್ತಾರೆ. ಅಂದ್ರೆ ಎಷ್ಟು ಮೇಲೆ ಹತ್ತು ಜನ ಮೇಲೆ ಅವ್ರು ಕಂಪ್ಲೇಂಟ್ ಮಾಡ್ತಾರೆ. ಇವಾಗ ಸಾವಿರ ಜನ ಬರ್ತಾರೆ, ನಾಳೆ ನೂರು ಜನ ಬರ್ತಾರೆ, ಎಲ್ಲರ ಮೇಲೆ ಮಾಡ್ತಾರೆ. ಕೆರೆಯಲ್ಲಿ ನಮ್ ಕೆರೆ ನಾವು ಉಳ್ಸ್ಕೊಳೋದಕ್ಕೆ ನಾವು ಕೇಳ್ಕೋಬೇಕಾ? ನಮ್ದು ಕೇಂದ್ರ ಸರ್ಕಾರದ ಯೋಜನೆ ಇದು, ನಾವೆಲ್ಲ ಸ್ವಾಗತ ಮಾಡಿದೀವಿ, ನಾವು ಸಹಕಾರ ಮಾಡಿದೀವಿ. ಇಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು ಒಂದೇ ಒಂದೇ ಉದ್ದೇಶ ಗ್ರಾಮಸ್ಥರು. ಇಲ್ಲಿ ಸರ್ಕಾರಿ ಶಾಲೆ ಇದೆ, ಗ್ರಾಮ ಪಂಚಾಯತಿ ಇದೆ, ಇಲ್ಲಿ ಬೇರೆ ಅಲ್ಲಿಗೆ ಹೋಗುವಂತ ಕೊತ್ತೂರ್ಗೆ ಹೋಗುವಂತದ್ದು ರಸ್ತೆ ಇದೆ, ಮಧ್ಯದಲ್ಲಿ ಪಕ್ಕದ ಕಾಲೇಜ್ ಇದೆ, ದೇವಸ್ಥಾನ ಇದೆ, ಇವೆಲ್ಲ ಉಳಿಸ್ಕೋಬೇಕು. ಈ ಕೆರೆಯಲ್ಲಿ ಮಣ್ಣು ಇದು ಸರಿ ಇಲ್ಲ ಅಂತೇಳಿ ಆಲ್ರೆಡಿ ಅವತ್ತೇ ಎನ್ ಎಚ್ ಐ ಏನು ಇರುತ್ತೋ ಇರೋ ಚೆನ್ನೈ ಎಕ್ಸ್ಪ್ರೆಸ್ ಗಾಡಿ ಇದ್ರು ಅವ್ರು ಇನ್ಸ್ಪೆಕ್ಷನ್ ಮಾಡಿದ್ರು, ಈ ಮಣ್ಣನ್ನು ರಿಜೆಕ್ಟ್ ಮಾಡಿದ್ರು.
ರಿಜೆಕ್ಟ್ ಮಾಡಿದ್ರು.
ರಿಜೆಕ್ಟ್ ಮಾಡಿದ್ಮೇಲೆ ಎಂಟು ಕೆರೆಗಳು ನಾನಿದ್ದಾಗೆ ಪಟ್ಟಿ ಮಾಡಿದ ಅಧ್ಯಕ್ಷ ಆಗಿದ್ದಾಗ ಎನ್ ಜೆ ಹೋಲ್ಕರ್ ಆಗಿರ್ಬೋದು, ಸುನುಕುಪ್ಪ ಆಗಿರ್ಬೋದು, ಜೀಡಿಮಾಕ್ನಲ್ಲಿ, ಕದ್ರಿಗೇನಕುಪ್ಪ, ಗಂದೋಡಲ್ಲಿದು ಇವೆಲ್ಲ ಮಾಡಿದ್ದು. ಆ ಕೆರೆಗಳಲ್ಲಿ ಎನ್ ಜಿ ಹೋಲ್ಕರ್ ರಿಜೆಕ್ಟ್ ಆಗುತ್ತೆ. ರಿಜೆಕ್ಟ್ ಮಾಡಿದ್ರೆ ಈಗ ಮತ್ತೆ ಏಕಾಏಕಿ ಬಂದು ಎತ್ತಾರೆ. ಯಾರೋ ಎಲ್ಲ ಗುತ್ತಿಗೆ ಎಲ್ಲ ಇದ್ರು ಕೂಡ ಮಧ್ಯದಲ್ಲಿ ಇರ್ತಕ್ಕಂಥ ದಲ್ಲಾಳಿಗಳು ಈ ಈ ಕೆಲಸ ಮಾಡ್ತಾ ಇರ್ತಕ್ಕಂಥ ರೋಡಿಸಮ್ ಮಾಡೋದು, ಕಂಪ್ಲೇಂಟ್ ಮಾಡೋದು, ಅವೆಲ್ಲ ಮುಲಾಜಿಟ್ಕೋಬಾರ್ದು. ಇಲ್ಲಿ ನಮ್ಮ ಗ್ರಾಮ ಇದು, ನಮ್ಮ ಗ್ರಾಮಸ್ಥರಿಗೆ ಅನ್ಯಾಯ ಮಾಡಿದ್ರೆ ನಾವೆಲ್ಲ ಒಟ್ಟಾಗ್ತೀವಿ. ನಮ್ ಗ್ರಾಮಸ್ಥರ ಪರವಾಗಿ ನಾವಿದೀವಿ. ನಾವು ಸದಸ್ಯ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಆದ್ರೆ ನಮ್ಮ ಗ್ರಾಮದ ಸಮಸ್ಯೆಗೆ ಏನೇ ಸಮಸ್ಯೆ ಬಂದ್ರು ಕೂಡ ನಾವೆಲ್ಲ ಅವ್ರ ಪರವಾಗಿ ನಿಂತು ಕೆಲಸ ಮಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ, ಇಲ್ಲಿ ಕೆರೆಯಲ್ಲಿ ಮುಂತೆಗೆಯೋಕೆ ಅನುಮತಿ ಕೊಡಬಾರ್ದು. ಕಾರಣ ಇಷ್ಟೇ, ನೂರಾರು ಮರಗಳಿದೆ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತ ಮರಗಳು. ಅವೆಲ್ಲನೂ ಅರಣ್ಯ ಇಲಾಖೆಯಿಂದ ಅನುಮತಿಯನ್ನು ಪಡ್ಕೊಂಡು ಅದನ್ನು ಕಾನೂನುಬದ್ಧವಾಗಿ ಗ್ರಾಮ ಪಂಚಾಯತಿಯಿಂದ ಏನ್ ಮಾಡ್ಬೇಕು ಅದನ್ನು ಮಾಡಿದ ಮೇಲೆ ನೀವು ಪರ್ಮಿಷನ್ ಮುಂದೆ ತೆಗಿಯಕ್ಕೆ ಏನು ಅವೈಲಬಲ್ ಇದ್ರೆ ಚರ್ಚೆ ಮಾಡಿ ಕೊಡೋಣ, ನಾವೇನು ವಿರೋಧ ಇಲ್ಲ. ಎಲ್ಲೂ ಸೆಂಟ್ರಲ್ ಗೌರ್ಮೆಂಟ್ ಕೆರೆಲ್ಲ ತಕೊಂಡು ನೀವು ಅಭಿವೃದ್ಧಿ ಮಾಡಿ ಅಂತ ಹೇಳಿಲ್ಲ. ರೈತರ ದುಡ್ಡು ತಕೊಂಡು ಕೂಡ ದುಡ್ಡು ತಕೊಂಡು ಅವ್ರು ಮುಂದ್ ತಗೋಬಹುದು. ಅವ್ರು ಅದು ಬಿಟ್ಬಿಟ್ಟು ಇಲ್ಲಿ ಏಕಾಏಕಿ ಮಾಡ್ತಾರೆ. ನೈಟ್ ಅಲ್ಲಿ ಬೇರೆಯವ್ರಿಗೆ ಖಾಸಗಿ ವ್ಯಕ್ತಿಗಳಿಗೆ ಮಣ್ಣನ್ನು ಓಡಿಸ್ತಾರೆ, ದುಡ್ಡು ಮಾಡ್ತಾರೆ. ರಸ್ತೆ ಅಭಿವೃದ್ಧಿ ಮಾಡ್ಬೇಕು ಇವರು, ರಸ್ತೆ ಅಭಿವೃದ್ಧಿ ಮಾಡಲ್ಲ, ಖಾಸಗಿ ವ್ಯಕ್ತಿಗಳಿಗೆ ಮುನ್ನನ್ನು ಮಾಡ್ತಾರೆ. ಇವೆಲ್ಲವೂ ಕೂಡ ಅಕ್ರಮ ಅಂತ ಗ್ರಾಮಸ್ಥರು ಕಾಣಿಸಿದಾರೆ ಅದನ್ನ. ಅದಕ್ಕೆ ಇವತ್ತು ಅವ್ರು ಗಲಾಟೆ ಮಾಡ್ತಾ ಇದ್ರೆ ಏಕಾಏಕಿ ಹೋಗಿ ಬೆತ್ ಪೊಲೀಸರು ಕಂಪ್ಲೇಂಟ್ ಕೊಡ್ತಾರೆ, ಅವ್ರ ಕಡೆ ಬೆದರಿಕೆ ಹಾಕ್ಸ್ತೀರಾ. ಈ ಬೆದರಿಕೆಗೆ ಯಾರು ಬೆದರೋದಿಲ್ಲ. ನಾವು ನೋಡ್ಕೊ ಬಂದಿದೀವಿ ಎಲ್ಲನೂ. ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡ್ತೀವಿ. ನಾವು ಹೋರಾಟ ಇವತ್ತು ನಿಲ್ಲಲ್ಲ. ಇವತ್ತು ನಮ್ಮ ಪಂಚಾಯತಿ ಅಭಿವೃದ್ಧಿಗೆ ಗೌರವ ಕೊಡ್ತಾ ಇದೀವಿ. ಅವ್ರು ಇವತ್ತೇನು ಸಿಗಿತ ಮಾಡಿದಾರೋ ಮತ್ತೆ ಇವತ್ತು ಅವ್ರಿಗೆ ಫೋನ್ ಮಾಡಿ ಹೇಳ್ಬೇಕು ಮುಖಾಂತರ, ಇವತ್ತಿಂದ ಮುಂದಿನ ಆದೇಶವರೆಗೂ ಕೆರೆಯಲ್ಲಿ ಯಾರು ಮಣ್ಣು ತೆಗಿಬಾರ್ದು. ಮಣ್ಣು ತೆಗೆದ್ರೆ ಇದಕ್ಕೆ ನೇರವಾಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತೆ ನಮ್ಮ ಅಧಿಕಾರಿಗಳು ಆಗ್ತಾರೆ ಅಂತೇಳಿ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಾನು ಇಲ್ಲೆಲ್ಲ ಹೋರಾಟ ಕೂತ್ಕೊಳ್ಳಲ್ಲ, ಕೆರೆಯಲ್ಲಿ ಹೋಗಿ ಕೂತ್ಕೊಂಡು ಮತ್ತೆ ಹೋರಾಟಕ್ಕೆ ಇದು ದೊಡ್ಡ ಮಟ್ಟದಲ್ಲಿ ಇದಾಗತ್ತೆ. ಮತ್ತೆ ಇದನ್ನ ಸಾರ್ವಜನಿಕರಿಗೆ ಸಹಕರಿಸಬೇಕು. ಶಾಸಕರು ಕೂಡ ಇದಕ್ಕೆ ನಮ್ಗೆ ಆ ಏನ್ ನಮ್ ಸಹ ಸ್ಪಂದಿಸಿದ್ದಾರೆ, ಅವರು ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ ಇವತ್ತು. ಮತ್ತೆ ನಮ್ಮ ಜಿಲ್ಲಾ ಪಂಚಾಯತ್ ಸಿ ಅವರು ಕೂಡ ಹೇಳಿದ್ದಾರೆ, ಇ ಅವರು ಹೇಳಿದ್ದಾರೆ, ಅವರು ಕೂಡ ಏನ್ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಕ್ರಮ ತಗೊಂತೀವೋ ಅದನ್ನ ತಗೊಂತೀವಿ ಅಂತ ಹೇಳಿದ್ರೆ ಪಿ ಡಿ ಅಧಿಕಾರಿಗಳು ಕೂಡ ಸಿಗಿತ ಮಾಡಿದಾರೆ. ಆದ್ರೂ ಅವರು ಇವ್ರನ್ನು ಕೂಡ ಗಲಾಟೆ ಇವ್ರ ಮೇಲೆ ಗಲಾಟೆ ಮಾಡೋಕ್ ಮುಂತಾಗಿದ್ದಾರೆ ಅಂತಂದ್ರೆ ಇವ್ರ ಭಯ ಇಲ್ಲ ಅಂತ ಅರ್ಥ, ಅಧಿಕಾರಿಗಳು ಭಯ ಇಲ್ಲ ಅಂತಲ್ಲ. ಕೂಡಲೇ ಸರ್ ಅಧಿಕಾರಿಗೆ ನೀವೇನಿದ್ದೀರೋ ಇವತ್ತು ಅವ್ರು ಫೋನ್ ಮಾಡಿ ಹೇಳ್ಬೇಕು, ಕೆರೆಯಲ್ಲಿ ಒಂದ್ ಲೋಡ್ ಮಣ್ಣು ಕೂಡ ಹೋಗ್ಬಾರ್ದು. ಇದಕ್ಕೆ ಮುನ್ನೋದ್ರೆ ಪಿ ಡಿ ಅವರು ನೀವೇ ಕಾರಣ ಅಧಿಕಾರಿಗಳೇ. ಇದಕ್ಕೆ ನೇರವಾಗಿ ಹೇಳ್ತಾ ಇದೀವಿ. ಮತ್ತೆ ನಿಮ್ಮ ವಿರುದ್ಧನೇ ಈ ರೀತಿಯೆಲ್ಲ ಇರಲ್ಲ ಹೋರಾಟ, ಬೇರೆ ರೀತಿಯಲ್ಲಿ ಹೋರಾಟ ಅಂತ ನಾವು ಮಾಡ್ತೀವಿ ಮತ್ತೆ.